Tunnel ರಸ್ತೆ ಅನ್ನುವಂಥದ್ದು ಭೂಮಿ ಮೇಲ್ ಮಾಡುವಂಥ ಒಂದು ವ್ಯವಸ್ಥೆ ಅಲ್ಲ. ವಿಧಾನಸೌಧ ಕೆಳಗಡೆ ಮೆಟ್ರೋ ಟನಲ್ ಹೋಗಿದೆ, ವಿಧಾನಸೌಧ ಹೊಡೆದಾಕಿದೀವ. ಟನಲ್ ಅಂದ್ರೆ ಅರ್ಥ ಆಗ್ತಾ ಇಲ್ಲ ಜನಗಳಿಗೆ. ಲಾಲ್ ಬಾಗ್ ಕೆಳಗಡೆ ಹೋಗುತ್ತೆ ಸ್ವಾಮಿ. ಟನಲ್ ನಿರ್ಮಾಣ ಮಾಡುವಂಥದ್ದು ಕೇಂದ್ರ ಸರ್ಕಾರದ ತೀರ್ಮಾನ. ನಿಮ್ಗೆ ಇಷ್ಟ ಇಲ್ವಾ? ನಿತಿನ್ ಗಡ್ಕರಿ ನಿಮ್ಮ ಮಿನಿಸ್ಟ್ರೇ, ಅವ್ರು ಕೊಟ್ಟಿರುವಂತ ಆದೇಶ, ಅವ್ರಿಗೆ ಬರೆದು ಬಿಡಿ ಬೇಡ ಅಂತ. ಬಟನ್ ಕಿತ್ತೋಗಿರೋದಕ್ಕೂ ಬಟ್ಟೆ ಹರಿದೋಗಿರೋದಕ್ಕೂ ಡಿಫರೆನ್ಸ್ ಇಲ್ವಾ ಸ್ವಾಮಿ? ಮೇಲ್ ರಸ್ತೆಗಡೆ ಮೇಲ್ಗಡೆ ಇರುವಂತ ಗುಂಡಿನ ಯಾವ ಬೇಕಾದ್ರೂ ಮುಚ್ತೀವಿ, ಅದಕ್ಕೂ ಟನಲ್ಗೂ ಏನ್ ಸಂಬಂಧ ಸ್ವಾಮಿ? ಕಳ್ಳನ್ಗೊಂದು ಪಿಳ್ಳೆನಮ ರೀತಿನಲ್ಲಿ ಬೆಳ್ಳುಳ್ಳಿಗೂ ಮತ್ತೆ ಈರುಳ್ಳಿಗೂ ಕಂಪೇರ್ ಮಾಡೋದು, ಆರೆಂಜ್ಗೂ ಮತ್ತೆ ಆಪಲ್ಗೂ ಕಂಪೇರ್ ಮಾಡುವಂತ ಕೆಲಸವನ್ನು ಮಾಡಿ ಜನಗಳ ದಿಕ್ಕು ತಪ್ಪಿಸ್ತಾವ್ರೆ ಅಷ್ಟೇ. ಬಿಹಾರ್ ಚುನಾವಣೆಗೆ ದುಡ್ಡು ಹೊಡೆಯುವಂತ ಕಾರ್ಯಕ್ರಮ ಅಂತ ಯಾರೋ ಅಶೋಕ್ ಅವರೆಲ್ಲ ವಿರೋಧ ಪಕ್ಷ ನಾಯಕ ಆಗುವಂಥದಕ್ಕೆ ಲಾಯಕೇನ್ರಿ? ನಾಲಾಯಕರು ಅವರೆಲ್ಲ.
ಬೆಂಗಳೂರಿನ ಲಾಲ್ಬಾಗ್ ಜಾಗದಲ್ಲಿ ಟನಲ್ ರಸ್ತೆ ಮಾಡಿದರೆ ಲಾಲ್ಬಾಗಿಗೆ ಹಾನಿಯಾಗುತ್ತೆ, ಬೆಂಗಳೂರಿಗೆ ಕೂಡ ಹಾನಿಯಾಗುತ್ತೆ ಅನ್ನುವಂಥದ್ದು ಈಗ ಬಿಜೆಪಿ ಆರೋಪವನ್ನು ಮಾಡ್ತಿರುವಂಥದ್ದು. ಇದಕ್ಕೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಕೆಪಿಸಿಸಿ ವಕ್ತಾರದಂತಹ ಎಂ ಲಕ್ಷ್ಮಣ್ ಅವರಿದ್ದಾರೆ. ಅವರನ್ನೇ ನಾವು ನೇರವಾಗಿ ಮಾತನಾಡಿಸ್ತಾ ಹೋಗೋಣ. ಸರ್, ಇವತ್ತು ಬಹಳಷ್ಟು ವಿಚಾರಗಳ ಬಗ್ಗೆ ಮಾತನಾಡಿದ್ರಿ. ಬಿಜೆಪಿ ಏನು ಆರೋಪ ಮಾಡ್ತಿತ್ತು ಅದಕ್ಕೆ ನೀವು ಕೌಂಟರ್ನು ಕೂಡ ಕೊಟ್ಟಿರುವಂಥದ್ದು. ಬಹಳ ಮುಖ್ಯವಾಗಿ ಭ್ರಷ್ಟಾಚಾರ ಮಾಡುವಂತಹ ಬಿಜೆಪಿ ನಾಯಕರೇ ಅಭಿವೃದ್ಧಿಯ ಪಾಠವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ನೀವು ಒತ್ತಿ ಒತ್ತಿ ಹೇಳಿದ್ರಿ. ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್? ಲಾಲ್ಬಾಗ್ನಲ್ಲಿ ಟನಲ್ ರಸ್ತೆ ಮಾಡಿದರೆ ಬೆಂಗಳೂರಿಗೆ ಹಾನಿಯಾಗುತ್ತೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಒತ್ತಿ ಹೇಳುವಂಥದ್ದು ಬಿಜೆಪಿ ನಾಯಕರು.
ಬಿಜೆಪಿಯವರು ಜನಸಾಮಾನ್ಯರನ್ನ ದಿಕ್ಕು ತಪ್ಪಿಸುವಂಥದ್ರಲ್ಲಿ ಎಕ್ಸ್ಪರ್ಟ್ಸ್ ಇದ್ದಾರೆ. ಟನಲ್ ರಸ್ತೆ ಅನ್ನುವಂಥದ್ದು ಭೂಮಿ ಮೇಲ್ ಮಾಡುವಂಥ ಒಂದು ವ್ಯವಸ್ಥೆ ಅಲ್ಲ. ಅದು ವಿಧಾನಸೌಧ ಕೆಳಗಡೆ ಮೆಟ್ರೋ ಟನಲ್ ಹೋಗಿದೆ, ವಿಧಾನಸೌಧ ಹೊಡೆದಾಕಿದೀವ. ಟನಲ್ ರೋಡ್ನ ನಿರ್ಮಾಣ ಮಾಡುವಂಥ ಒಂದು ವ್ಯವಸ್ಥೆ ಏನು ಅಂತಂದರೆ, ಬೋರ್ವೆಲ್ನ ಬೋರ್ ಕೊರ್ದಂಗೆ ಕೊರ್ಕೊಂಡು ಹೋಗುತ್ತದು ಕೆಳಗಡೆ. ಲಾಲ್ ಬಾಗ್ ಇರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು. ಕೆಳಗಡೆ ಸುಮಾರು ಒಂದು 100 ಅಡಿ ಆಳದಲ್ಲಿ ಕೊರ್ಕೊಂಡು ಆ ದಾರಿ ಮಾಡುವಂಥ ಒಂದು ವ್ಯವಸ್ಥೆ. ಲಾಲ್ ಬಾಗ್ ಯಾಕೆ ಹಾಳಾಗೋಗುತ್ತೆ? ಲಾಲ್ಬಾಗ್ ವ್ಯವಸ್ಥೆ ಏನು ಸಮಸ್ಯೆ ಆಗುತ್ತೆ? ಇದು ಟನಲ್ ನಿರ್ಮಾಣ ಮಾಡುವಂಥದ್ದು ಐಡಿಯಾ ಮತ್ತು ಅದರ ಆದೇಶ ನಮ್ಮದಲ್ಲ, ಕರ್ನಾಟಕ ರಾಜ್ಯ ಸರ್ಕಾರ ತೆಗೆದುಕೊಂಡಂಥ ನಿರ್ಧಾರ ಅಲ್ಲ, ಅದು ತೀರ್ಮಾನ ಅಲ್ಲ, ಇದು ಕೇಂದ್ರ ಸರ್ಕಾರದ ತೀರ್ಮಾನ. Union Ministry of Transport and Surface Nitin ಗಡ್ಕರಿಯವರು 15 March 2025ರಲ್ಲಿ ಡೆಲ್ಲಿನಲ್ಲಿ ಒಂದು ಪ್ರೋಗ್ರಾಮ್ ಮಾಡ್ತಾರೆ. ಯಾವ ಯಾವ ರಾಜ್ಯಗಳಲ್ಲಿ ಯಾವ್ಯಾವ ಸಿಟಿಗಳಲ್ಲಿ ಸಿಕ್ಕಾಪಟ್ಟೆ ಕಂಜೆಸ್ಟ್ ಇದೆ, ಟ್ರಾಫಿಕ್ ಕಂಜೆಷನು, ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡುವಂಥದ್ದಕ್ಕೆ ಸುಮಾರು 15 ಚೀಫ್ ಮಿನಿಸ್ಟರ್ಗಳನ್ನ ಕರೆದು ಅಲ್ಲಿ ಸಭೆಯನ್ನು ಮಾಡ್ತಾರೆ. ಆಗ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅದರೆಲ್ಲ ಹಾಜರಿದ್ದರು. ಅದೆಲ್ಲ ಭಾಳ ಪ್ರಮುಖವಾಗಿ ಟನಲ್ದ ರಸ್ತೆ ನಿರ್ಮಾಣ ಮಾಡುವಂಥದ್ದು ಒಂದೇ ದಾರಿ ಮಂಗಳೂರಿನ ಟ್ರಾಫಿಕ್ನ ಡಿಕಂಜೆಸ್ಟ್ ಮಾಡುವಂಥದ್ದಕ್ಕೆ ಅಂತ ಅವರು ಭಾಳ ಸ್ಪಷ್ಟವಾಗಿ ಹೇಳಿ ಅಲ್ಲಿಂದ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಆಮೇಲೆ ಫೀಸಿಬಿಲಿಟಿ ರಿಪೋರ್ಟು ಕನ್ಸಲ್ಟೆಂಟ್ ಮೂಲಕ ಮಾಡಿಸಿ ಯಾವ್ಯಾವ ಕಡೆ ನಾವು ಟನಲ್ ಮಾಡಬೇಕು ಅನ್ನುವಂಥದ್ದು ಅವರೇ ಮಾಡಿಸಿ ನಮಗೆ ವರದಿಯನ್ನು ಕೊಟ್ಟಿರುವಂಥದ್ದು, ಅದು ಅನುಷ್ಠಾನ ಮಾಡಿ ಅಂತ ಹೇಳಿರುವಂಥದ್ದು. ಟನಲ್ ರಸ್ತೆ ನಿರ್ಮಾಣ ಮಾಡುವಂಥದ್ದಕ್ಕೆ BJPಯವರು ಹೇಳೋ ಪ್ರಕಾರ 1 ಕಿಲೋಮೀಟರ್ ಲೆಂತ್ಗೆ 1285 ಕೋಟಿ ಆಗುತ್ತೆ ಅನ್ನುವಂಥದ್ದು ಇದೆಲ್ಲ ಬೋಗಾಸ್.
ಕೇಂದ್ರ ಸರ್ಕಾರನೇ the proposed construction ಕಾಸ್ಟ್ನ ಅವರು ಮಾಡಿರುವಂಥದ್ದು 446 ಕೋಟಿ 83 ಲಕ್ಷ ರೂಪಾಯಿ 1 ಕಿಲೋಮೀಟರ್ ಲೆಂತ್ಗೆ. BJP ಸರ್ಕಾರನೇ ಕಳೆದ 11 ವರ್ಷದಿಂದ ನಿರಂತರವಾಗಿ ಸುಮಾರು ಇಡೀ ದೇಶಾದ್ಯಂತ 5-6 ಕಡೆ ಟನಲ್ ರಸ್ತೆಗಳು ನಿರ್ಮಾಣ ಮಾಡಿದ್ದಾರೆ. ಜಮ್ಮು ಆ್ಯಂಡ್ ಕಾಶ್ಮೀರಲ್ಲಿ ಮಾಡಿದ್ದಾರೆ, ಹಿಮಾಚಲ್ ಪ್ರದೇಶದಲ್ಲಿ ಮಾಡಿದ್ದಾರೆ, ಅರುಣಾಚಲ್ ಪ್ರದೇಶದಲ್ಲಿ ಮಾಡಿದ್ದಾರೆ. ಇಲ್ಲೆಲ್ಲ ಮಾಡಿರುವಂಥ ಟನಲ್ ರಸ್ತೆಗಳು BJPಯವರು ಮಾಡಿರುವಂಥದ್ದೇ, ಕೊರೆದು ಮಾಡಿರುವಂಥದ್ದು. 1 ಕಿಲೋಮೀಟರ್ ಟನಲ್ ರಸ್ತೆ ನಿರ್ಮಾಣ ಮಾಡುವಂಥದ್ದಕ್ಕೆ ಅವರು ಕೊಟ್ಟಿರುವಂಥ ಮಾಹಿತಿ ಪ್ರಕಾರ 335 ಕೋಟಿ, 400 ಕೋಟಿ, 405 ಕೋಟಿ ಆ ಥರ ಆಗಿದೆ. ಇಲ್ಲೂ ಅಷ್ಟೇ. ಆಮೇಲೆ ಇವ್ರು ಪರ್ಯಾಯವಾಗಿ ಮೆಟ್ರೋನೇ ಮಾಡ್ಬೋದು. ಎಲ್ಲ ಕಡೆಯೂ ಮೆಟ್ರೋ ಮಾಡುವುದರಿಂದ ಜನಗಳನ್ನ ಸಾಗಿಸ್ಬೋದು ಹೊರತು ನಾವು ಟನಲ್ ರಸ್ತೆ ಮಾಡುವಂಥ ಉದ್ದೇಶ ಈ ಸರ್ಫೇಸ್ ರೋಡ್ ಮೇಲಿರುವಂಥ ವೆಹಿಕಲ್ಗಳ ಸಂಖ್ಯೆ ಕಮ್ಮಿ ಮಾಡಬೇಕು ಅನ್ನುವಂಥದ್ದು ಉದ್ದೇಶ. ಈ ಟನಲ್ ರಸ್ತೆ ಒಟ್ಟು ಬೆಂಗಳೂರಲ್ಲಿ 5 ಫೇಸಲ್ಲಿ 190 ಕಿಲೋಮೀಟರ್ ಲೆಂತು ಟನಲ್ನ ಮಾಡ್ತಾಯಿದ್ದೀವಿ. ಎಲ್ಲ ನ್ಯಾಷನಲ್ ಹೈವೇಗಳನ್ನು ಕನೆಕ್ಟ್ ಆಗುತ್ತೆ. 6 ನ್ಯಾಷನಲ್ ಹೈವೇಗಳು ಕನೆಕ್ಟ್ ಮಾಡ್ತೀವಿ. ಒಂದು ಬಳ್ಳಾರಿ ರಸ್ತೆ, ಇನ್ನೊಂದು ಹೊಸೂರು, ಇನ್ನೊಂದು old Mysuru, I mean old Madras, ಇನ್ನೊಂದು Mysuru old Mysuru, then national way Tumakuru ರಸ್ತೆ. ತುಮಕೂರು ನೆಲಮಂಗಲದಲ್ಲಿ ವೆಹಿಕಲ್ ಬಂದವನು, ಹೊರಗಡೆಯಿಂದ ಬಂದವನು, ಅವನು ಹೊಸೂರಿಗೆ ಹೋಗಬೇಕು. ಮೇಲ್ಗಡೆ ಸಿಟಿ ದಾಟಿ ಹೋಗುವಂಥದ್ದಾದರೆ ಅವನಿಗೆ 4 ಅವರ್ಸ್ ಬೇಕಾಗುತ್ತೆ. ಅಲ್ಲಿಂದ ಟನಲ್ ರೋಡಲ್ಲಿ ಹೊರಟ್ಬಿಟ್ರೆ ಅವನು ಹೊಸೂರು ಹೋಗ್ಬೋದು. ಕನೆಕ್ಟಿವಿಟಿ ಆ ಥರ ಮಾಡಿರುವಂಥ ಒಂದು ಪ್ರಪೋಸಲ್ ಇದು. ಅದಕ್ಕೆ ಚಾರ್ಜ್ ಎಷ್ಟು ಗೊತ್ತಾ? 1 ಕಿಲೋಮೀಟ್ರ್ ಟ್ರಾವೆಲ್ ಮಾಡಿದ್ರೆ ಟನಲಲ್ಲಿ ಚಾರ್ಜ್ ಆಗುವಂಥದ್ದು 19 ರೂಪಾಯಿ 50 ಪೈಸಾ ಅಷ್ಟೇ. 2000 ರೂಪಾಯಿ ಕೊಡಬೇಕು, 3000 ಕೊಡಬೇಕು, 4000 ಕೊಡಬೇಕು ಅನ್ನುವಂಥದ್ದಲ್ಲ. ಬುದ್ಧಿ ಭ್ರಮಣೆ ಆಗೋಗಿದೆ ಇವ್ರಿಗೆ, BJP ಅವರಿಗೆ. ಏನೇನೋ ಹುಚ್ಚುಚ್ಚು ಥರ ಅಶೋಕು ಮತ್ತು ಅವರ ತೇಜಸ್ವಿ ಸೂರ್ಯ ಮಾತಾಡ್ತಾ ಇದ್ದಾರೆ. ಜನಗಳ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಅಲ್ಲ, ತೇಜಸ್ವಿ ಸೂರ್ಯ ಅವರು ಹೇಳುವಂಥದ್ದು ಶ್ರೀಮಂತರಿಂದ ಶ್ರೀಮಂತರಿಗೋಸ್ಕರ ಇರುವಂತಹ ಪ್ರಾಜೆಕ್ಟ್ ಇದು, ಹಾಗಾಗಿ ಇದನ್ನ ಶ್ರೀಮಂತರನ್ನ ಬೆಳೆಸುವಂತಹ ನಿಟ್ಟಿನಲ್ಲಿ, ಕಮಿಷನ್ ಮಾಡುವಂತಹ ನಿಟ್ಟಿನಲ್ಲಿ ಟನಲ್ ರೋಡ್ನ ಮಾಡಬೇಕು ಅಂತ ಹೇಳಿ ಕೈಗೆತ್ಕೊಂಡಿದ್ದಾರೆ ಅನ್ನುವಂಥದ್ದನ್ನು ಬಹಳ ಮುಖ್ಯವಾಗಿ ಉಲ್ಲೇಖ ಮಾಡುವಂಥದ್ದು.
ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ಮಾಡಿದ್ರಲ್ಲ, ಇವತ್ತು ನೀವು ಮೈಸೂರಿಗೆ ಹೋಗಿ ವಾಪಸ್ ಬರಬೇಕಾದ್ರೆ 1000 ರೂಪಾಯಿ ಕೊಡಬೇಕು. ಒಂದು ಟೋಲಲ್ಲಿ ನೀವು ಕ್ರಾಸ್ ಮಾಡಿದ್ರೆ 185 ರೂಪಾಯಿ ಚಾರ್ಜ್ ಮಾಡ್ತಾರೆ. 2 ಟೋಲ್ ಇದ್ದಾವೆ. ಅದೇ ಥರ ಹೋಗಿ ಮತ್ತೆ ವಾಪಸ್ ಬರುವಂಥದ್ದು 1000 ಟೋಲ್. ಆ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಮಾಡುವಾಗಲೂ ಜನಗಳು ಮಾತಾಡ್ಕೊತಾ ಇದ್ದಿದ್ದೇನು ಅಂತಂದರೆ, ಜನರಿಗೆ ಶ್ರೀಮಂತರಿಗೆ ಮಾಡುವಂಥ ಒಂದು ರಸ್ತೆ ಅಂತ. ಈಗ ಎಲ್ಲರೂ ಅದರಲ್ಲೇ ಹೋಗ್ತಾವ್ರಲ್ಲ, 1000 ರೂಪಾಯಿ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಎಲ್ಲದರಲ್ಲೇ ಹೋಗ್ತಾವ್ರಲ್ಲ. ಈ ಟನಲ್ ರಸ್ತೆ ಶ್ರೀಮಂತರಿಗೆ ಮಾತ್ರ ಅಂತ ಅನ್ನುವಂಥದ್ದು ಯಾಕೆ? 350 ರೂಪಾಯಿ ನೀವು ತುಮಕೂರು ನೆಲಮಂಗಲದಿಂದ ಹೊಸೂರಿಗೆ ಹೋಗಬೇಕಾದ್ರೆ ನಿಮ್ಮ ಪೆಟ್ರೋಲು ಕಾರಲ್ಲಿ ಹೋಗಬೇಕು ಅನ್ನುವಂಥದ್ದು ಕಾರ್ನವ್ರಿಗೆ ಮಾತ್ರ ಇದು ಅವಕಾಶ, KSRTC ಬಸ್ಗಲ್ಲ, ಲಾರಿಗಳಿಗಲ್ಲ, ಟೂ ವೀಲರ್ಗಲ್ಲ, ಕಾರ್ ಹೋಗುವಂಥದ್ದಕ್ಕೆ. ಅವನು 18 ಕಿಲೋಮೀಟ್ರ್ 19 ಕಿಲೋಮೀಟ್ರ್ ಟನಲಲ್ಲಿ ಹೋದರೆ ಅವನು ಚಾರ್ಜ್ ಆಗುವಂಥದ್ದು 255 ರೂಪಾಯಿ.
300 ರೂಪಾಯಿ ಇದು ಮ್ಯಾಕ್ಸಿಮಮ್. ನೀವು ರೋಡಲ್ಲಿ ಮೇಲ್ಗಡೆ ಟ್ರಾನ್ಸ್ಪೋರ್ಟಲ್ಲಿ ಬಂದರೆ, ಸರ್ಫೇಸಲ್ಲಿ ಬಂದರೆ ನಿಮ್ಗೆ ಸುಮಾರು 1,000 ರೂಪಾಯಿ ಪೆಟ್ರೋಲ್ ಹಾಕ್ಸ್ಬೇಕು. ಅಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ 1,000 ರೂಪಾಯಿ ಪೆಟ್ರೋಲ್ ಬೇಕು. ಅಂಥದ್ದು 300 ರೂಪಾಯಿ ಕೊಟ್ಬಿಟ್ಟು ಕೆಳಗಡೆ ಹೋಗ್ತಾನೆ. ರಾಜ ಶ್ರೀಮಂತರಿಗೆ ಅನ್ನುವಂಥದ್ದು ಎಲ್ಲಿದೆ ಅದು? ಬೇಸಿಕ್ ಕಾಮನ್ ಸೆನ್ಸ್ ಬೇಕು. ಆಯಿತು, ನಿಮ್ಗೆ ಇಷ್ಟ ಇಲ್ವಾ? ನಿಮ್ಮ ಕೇಂದ್ರ ಸರ್ಕಾರದ ಆದೇಶ ಇದು. ನಿತಿನ್ ಗಡ್ಕರಿ ನಿಮ್ಮ ಮಿನಿಸ್ಟ್ರೇ, ಅವ್ರು ಕೊಟ್ಟಿರುವಂಥ ಆದೇಶ. ಅವ್ರಿಗೆ ಬರೆದು ಬಿಡಿ ಬೇಡ ಅಂತ, ಅವ್ರಿಗೆ ಬರೆದು ಬಿಡಿ ಸ್ವಾಮಿ. ಇಡೀ ಬೆಂಗಳೂರು ವಿಶ್ವದಲ್ಲೇ number 2 fastest growing city Mexico ಬಿಟ್ಟರೆ. ಇಲ್ಲಿ ಇದು ಇರುವಂಥ ಜನಸಂಖ್ಯೆ ನೋಡಿದ್ರೆ ಬೆಂಗಳೂರು ಮುಂದಿನ ದಿನಗಳಲ್ಲಿ ಡೆಡ್ ಸಿಟಿ ಆಗುತ್ತೆ ಅನ್ನುವಂಥ ಒಂದು ಭಯದ ವಾತಾವರಣ ಇದೆ. ಇಲ್ಲಿ ಸುಮಾರು 3 ಲಕ್ಷ IT ಕಂಪನಿಗಳು, ಇತರ ಕಂಪನಿಗಳು ಇರುವಂಥದ್ದು. ಅವರು ದಿನ ಬೆಳಗ್ಗೆ ಅಳ್ತಾವ್ರೆ, ಟ್ರಾಫಿಕ್ ಕಂಜೆಷನ್ನ ಕಮ್ಮಿ ಮಾಡಿ ಸ್ವಾಮಿ, ಇಲ್ಲ ಬೆಂಗಳೂರು ಸಮಸ್ಯೆ ಆಗುತ್ತೆ, ನಾವೆಲ್ಲ ಬೇರೆ ಕಡೆ ಹೋಗ್ಬೇಕಾಗುತ್ತೆ ಅನ್ನುವಂಥದ್ದು ಎದುರಿಸ್ತಾವ್ರೆ. ಆ ಟ್ರಾಫಿಕ್ ಕಂಜೆಷನ್ ಕಮ್ಮಿ ಮಾಡಬೇಕು ಅನ್ನುವಂಥ ಉದ್ದೇಶನೇ. ಈಗ 5-6 ನ್ಯಾಷನಲ್ ಹೈವೇ ಕನೆಕ್ಟ್ ಆದರೆ ಸುಮಾರು 25 ಲಕ್ಷ ವೆಹಿಕಲ್ಗಳು ಕೆಳಗಡೆ ಹೋಗ್ತವೆ. ಮೇಲ್ಗಡೆ 25 ಲಕ್ಷ ಕೆಳಗಡೆ ಹೋದರೆ ನೀವು ಆಟೋಮೆಟಿಕ್ ಮೇಲ್ಗಡೆ ರೋಡ್ಗಳೆಲ್ಲ ಫ್ರೀ ಆಗ್ತವೆ.
ಆದರೆ ಲಾಲ್ಬಾಗಲ್ಲಿರುವಂತಹ ಅಂದರೆ ಪುರಾತನ ಕಲ್ಲು, ಸುಮಾರು ವರ್ಷಗಳ, ನೂರಾರು ವರ್ಷಗಳಿರುವಂತಹ ಬಂಡೆ ಕಲ್ಲಿಗೆ ಹಾನಿಯಾಗುತ್ತೆ ಅನ್ನುವಂಥದ್ದನ್ನು ಕೂಡ ಉಲ್ಲೇಖ ಮಾಡ್ತಾರೆ ತೇಜಸ್ವಿ ಸೂರ್ಯ ಅವರು.
ಅದೇ ಉದ್ದೇಶ. ಬಂಡೆ ಕಲ್ಲು ಒಡೆಯಲ್ಲ ಸ್ವಾಮಿ, ಬಂಡೆ ಒಡೆಯೋಕ್ಕೆ ಹೋಗಲ್ಲ. ಬಂಡೆ ಎಲ್ಲಿದ್ದು ಅದು ಬಿಟ್ಬಿಟ್ಟು ಎಲ್ಲ ಕಡೆ ಲಾಲ್ಬಾಗಿರೋದೆಲ್ಲ ಪೂರ್ತಿ ಬಂಡೆ ಅಲ್ಲ. ಕೆಳಗಡೆ ಬಂಡೆ ಬಿಟ್ಬಿಟ್ಟು ಡಿವಿಯೇಷನ್ ತಗೊಂಡು ಅದು ಸರ್ವೆ ಮಾಡ್ತಾರೆ. ಜಿಯಾಲಜಿಕಲ್ ಡಿಪಾರ್ಟ್ಮೆಂಟ್ನವರು ಬಂಡೆ ಎಲ್ಲಿದ್ದು ಅದನ್ನು ತೆಗಿತಾರೆ. ಬಂಡೆ ಕೊರೆದ್ರೂ ಸಮಸ್ಯೆ ಏನು? ಜಮ್ಮು ಆ್ಯಂಡ್ ಕಾಶ್ಮೀರಲ್ಲಿ, ಅರುಣಾಚಲ ಪ್ರದೇಶದಲ್ಲಿ ಬಂಡೆ ಕೊರದೆ ಮಾಡಿರೋದು ಸುರಂಗ ಮಾರ್ಗನ. ಕೊರೆದ ಸಮಸ್ಯೆ ಏನು? ಈ ವಿಧಾನಸೌಧ ಕೆಳಗಡೆ ಮೆಟ್ರೋ ಟನಲ್ ಹೋಗಿದೆಯಲ್ವ ಸರ್, ಮೆಟ್ರೋ ಹೋಗ್ತಾ ಇದೆಯಲ್ವ ಸರ್, ವಿಧಾನಸೌಧ ಹೊಡೆದಾಕಿದ್ರ? ವಿಧಾನಸೌಧ ಹೊಡೆದ್ಬಿಟ್ಟು ಟನಲ್ ಕನ್ಸ್ಟ್ರಕ್ಟ್ ಮಾಡಿ ಆಮೇಲೆ ತಿರುಗಿ ವಿಧಾನಸೌಧ ಕಟ್ಟಿದ್ರ ಸ್ವಾಮಿ, ನಿಮಗೆ ಕೆಳಗಡೆ ಹೋಗೋದೇ ಗೊತ್ತಾಗಲ್ವಲ್ಲ. ಕೊರೆದ್ಬಿಟ್ಟು ಬೋರ್ವೆಲ್ ಕೊರೆದಂಗೆ ಕೊರೆದ್ಬಿಟ್ಟು ಒಳಗಡೆ ತಗೊಂಡೋಗುತ್ತದು ಸುರಂಗ ಮಾರ್ಗ. ಅದು basic common sense, technicality, engineering concept ಗೊತ್ತಿಲ್ಲದವರು ಬಾಯಿಗೆ ಬಂದಾಗ ಏನೇನೋ ಮಾತಾಡ್ತಾರೆ ಅಷ್ಟೇ.
ಎಸ್, ಓಕೆ. ಇನ್ನು lawyer jagadish ಅವರು ನಿನ್ನೆ ಲೋಕಾಯುಕ್ತಕ್ಕೆ ದೂರನ್ನು ಕೊಟ್ಟಿದ್ದಾರೆ. ಲಾಲ್ಬಾಗ್ನ ಜಾಗದಲ್ಲಿ ಟನಲ್ ರಸ್ತೆ ಆಗಬಾರ್ದು, ಯಾವುದೇ ರೀತಿಯಾದಂತಹ ಸರ್ವೇನೇ ಮಾಡಲಿಲ್ಲ ಸರ್ಕಾರ ಅನ್ನುವಂಥದ್ದನ್ನು ಉಲ್ಲೇಖ ಮಾಡಿದ್ದಾರೆ. ಏನು ಹೇಳ್ತೀರಿ?
ಸರ್ವೆ ಮಾಡದೆ ಯಾವ ಕೆಲಸನೂ ಮಾಡಲ್ಲ ಪಾಪ. ಯಾರೋ lawyer jagadish ಬಿಡಿ, ಅವರು ನಮ್ಮ ಭಾಳ ಆತ್ಮೀಯರು, ಸ್ನೇಹಿತರು. ಅವಾಗವಾಗ ಏನೇನೋ ಮಾತಾಡ್ತಿರ್ತಾರೆ. ಅವ್ರ ಮಾತಿಗೆಲ್ಲ ಜಾಸ್ತಿ ಪ್ರಾಮುಖ್ಯತೆ ಕೊಡುವಂಥ ಅವಶ್ಯಕತೆ ಇಲ್ಲ. ಲಾಲ್ಬಾಗಲ್ಲಿ ಟನಲ್ ರೋಡು, ಟನಲ್ ಅಂದ್ರೇ ಅರ್ಥ ಆಗ್ತಾಯಿಲ್ಲ ಜನಗಳಿಗೆ. ಲಾಲ್ಬಾಗ್ ಕೆಳಗಡೆ ಹೋಗುತ್ತೆ ಸ್ವಾಮಿ, ಬೆಂಗಳೂರು ಒಳಗಡೆ ಕೆಳಗಡೆ ಹೋಗುತ್ತೆ, ಯಾರಿಗೂ ಗೊತ್ತಾಗಲ್ಲ. ಎಲ್ಲೂ ಅಗದ್ಬಿಟ್ಟು ಮಾಡುವಂಥದ್ದಲ್ಲ. ಬೋರ್ವೆಲ್ ಕೊರಿತೀವಲ್ವ ನಾವು, ಆ ಥರ ಒಂದು ಪೈಪ್ನ ಕೊರ್ಕೊಂಡು ಹೋಗ್ತದೆ ಅದು ಅಷ್ಟೇ. ಆ ಥರ
ಈಗಾಗಲೇ ಈ ಸಹಿ ಸಂಗ್ರಹ ಮಾಡ್ತಿರುವಂಥದ್ದು ಕೆಲವೊಂದು ನಟ ನಟಿಯರು ಕೂಡ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೆಲ್ಲ ಒಂದು ವಿರೋಧದ ನಡುವೆ ಯಾವ ರೀತಿಯಾಗಿ ಟನಲ್ ರಸ್ತೆ ನಿರ್ಮಾಣ ಆಗುತ್ತೆ ಅನ್ನುವಂಥದ್ದು.
ಇರಲಿ ಸಾರ್. ಈಗ 1 ಕೋಟಿ 80 ಲಕ್ಷ ಜನಸಂಖ್ಯೆ ಕರ್ನಾಟಕದಲ್ಲಿ ಇದೆ, ಬೆಂಗಳೂರಲ್ಲಿರುವಂಥದ್ದು. 1 ಕೋಟಿ 80 ಲಕ್ಷ ಜನನೂ ಸರಿ ಸಂಗ್ರಹ ಮಾಡಿಕೊಟ್ಬಿಟ್ಟಿದಾರಾ? ಯಾರೋ BJP ಭಕ್ತರು, BJP ಸಿಂಪತೈಸರ್ಸು, BJPಯವರು ಒಂದಷ್ಟು ಸಹಿ ಸಂಗ್ರಹ ಮಾಡ್ತಾವ್ರೆ. ನಾವು ಸಹಿ ಸಂಗ್ರಹ ಮಾಡ್ಸೋಣ ಹಂಗಾರೆ? ಬೀದಿಲಿ ಬಂದು ಜನಗಳು ಟ್ರಾಫಿಕಲ್ಲಿ ಸಿಕ್ಕಾಕೊಂಡು ನರಳ್ತಾವ್ರಲ್ಲ, ಅವ್ರನ್ನ ಹೋಗಿ ಕೇಳಿ ಸಹಿ ಸಂಗ್ರಹ ಮಾಡಿ. ಮತ್ತು ಆಟೋ ಡ್ರೈವರು, ಟೂ ವೀಲರ್ಸು, ಕಾರ್ಗಳ್ನವ್ರನ್ನ ಕೇಳಿ ಅವ್ರು ಹೇಳ್ತಾರೆ, ಸ್ವಾಮಿ ತಲೆನೋವು ಆಗ್ಬಿಟ್ಟಿದೆ, ಕಮ್ಮಿ ಮಾಡಬೇಕು ಟ್ರಾಫಿಕ್, ಸಮಸ್ಯೆ ಆಗೋಗಿದೆ, ಟ್ರಾಫಿಕ್ ಜಾಮ್ ಆಗ್ತಾಯಿದೆ ಇಲ್ಲಿ, ನಾವು ಬದುಕೋಕ್ಕಾಗಲ್ಲ ಇಲ್ಲಿ ಬೆಂಗಳೂರಲ್ಲಿ ಎನ್ನುವಂಥ ಪರಿಸ್ಥಿತಿ ಅವರೇ ಮಾತಾಡ್ತಾವ್ರೆ. ಅದಕ್ಕೆ ಏನಾದರೂ ಸಮಸ್ಯೆ ಕಂಡುಹಿಡ್ಕೊಬೇಕಲ್ವ ನಾವು, ಆ ಪರಿಹಾರ ಕಂಡುಹಿಡ್ಕೊಬೇಕಲ್ಲ, ಅದು ಕಂಡುಹಿಡ್ಕೊಂಡಿದ್ದೀವಿ. ಕಂಡುಹಿಡ್ಕೊಳ್ಳುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಿದೆ, ಅದು ಅನುಷ್ಠಾನ ಮಾಡ್ತಾಯಿದ್ದೀವಿ ಅಷ್ಟೇ. ಅದು ಇದೇನು ಕಮಿಷನ್ ಹೊಡೆಯುವಂಥ ಕಾರ್ಯಕ್ರಮ ಅಲ್ಲ ಇದು. ಬೇಸಿಕ್ ಸೆನ್ಸ್ ಇಲ್ಲದೆ ಏನೇನೋ ಮಾತಾ ಸುಳ್ಳು ಅನ್ನುವಂಥದ್ದು ಅವ್ರ ಮನದೇವರು ಬರೀ ಸುಳ್ಳು ಹೇಳೋದೇ ಅವರು ರೂಢೀಕರಿಸ್ಕೊಂಬಿಟ್ಟವ್ರೆ. ಇದು ಬೂಟ್ ಆಧಾರದ ಮೇಲೆ build, operate and transfer, build, operate and boot, ಅದರ ಆಧಾರದ ಮೇಲೆ ಈ ಬೆಂಗಳೂರು ಮೈಸೂರು ರಸ್ತೆ ಎಕ್ಸ್ಪ್ರೆಸ್ ವೇ ಇದೆಯಲ್ಲ, ಅದು ಹೊರಗಡೆ ಒಂದು ಪ್ರೈವೇಟ್ನೊಂದು ಬಿಲ್ಡ್ ಮಾಡಿರುವಂಥದ್ದು. ಅದು ಟೋಲ್ ಸಂಗ್ರಹ ಮಾಡ್ತಾನೆ, 30 ವರ್ಷಕ್ಕೆ ಕೊಟ್ಟವ್ರೆ. ಅದೇ ಥರ ಇಲ್ಲಿ ಯಾರೋ ಪ್ರೈವೇಟ್ನವ್ರು ಬಂದು ಬಿಲ್ಡ್ ಮಾಡ್ತಾನೆ, ಸರ್ಕಾರದಿಂದ 5 ಪೈಸೆ ಕೊಡುವಂಥ ವ್ಯವಸ್ಥೆ ಏನಿಲ್ಲ ಇಲ್ಲಿ.
ಆದರೆ ಬೆಂಗಳೂರಿನಲ್ಲಿ ಗುಂಡಿಗಳನ್ನೇ ಮುಚ್ಚಿಲ್ಲ, ಆದರೆ ಟನಲ್ ರಸ್ತೆಗೆ ಕಾಮಗಾರಿಗೆ ಕೈ ಹಾಕಿದ್ದಾರೆ ಅನ್ನುವಂಥದ್ದನ್ನು ಬಹಳ ಮುಖ್ಯವಾಗಿ ಉಲ್ಲೇಖ ಮಾಡುವಂಥದ್ದು.
ಇವನ್ ಬಟ್ಟೆ ಬಟನ್ ಕಿತ್ತೋಗಿರೋದಕ್ಕೂ ಬಟ್ಟೆ ಹರಿದೋಗಿರೋದಕ್ಕೂ ಡಿಫ್ರೆನ್ಸ್ ಇಲ್ವಾ ಸ್ವಾಮಿ? ಆ ಮೇಲ್ ರಸ್ತೆಗಡೆ ಮೇಲ್ಗಡೆ ಇರುವಂಥ ಗುಂಡಿನ ಯಾವ ಬೇಕಾದ್ರೂ ಮುಚ್ತೀವಿ, ಮಳೆ ಬಂದಿದೆ ಕಿತ್ತೋಗಿದೆ ಮುಚ್ತೀವಿ, ಅದಕ್ಕೂ ಟನಲ್ಗೂ ಏನು ಸಂಬಂಧ ಸ್ವಾಮಿ? BJP ಸರ್ಕಾರ ಇದ್ದಾಗ 20,000 ಗುಂಡಿಗಳಿದ್ದು ಬೆಂಗಳೂರಲ್ಲಿ ಅಂತ ಇವರೇ ಕರ್ನಾಟಕ ಹೈಕೋರ್ಟ್ಗೆ ಅಫಿಡವಿಟ್ ಕೊಟ್ಟಿದ್ದರು. ಅದನ್ನು ಮರೆತುಬಿಟ್ಟು ಈಗ ನಮ್ಮ ಸರ್ಕಾರ ಇದ್ದಾಗ ಏನೋ ಕತೆ ಹೇಳ್ತಾವ್ರೆ ಅಷ್ಟೇ. ಏನೇನೋ ಕಳ್ಳನಿಗೊಂದು ಪಿಳ್ಳೆ ನೆವ ರೀತಿಯಲ್ಲಿ ಬೆಳ್ಳುಳ್ಳಿಗೂ ಮತ್ತು ಈರುಳ್ಳಿಗೂ ಕಂಪೇರ್ ಮಾಡೋದು, ಆರೆಂಜ್ಗೂ ಮತ್ತು ಆ್ಯಪಲ್ಗೂ ಕಂಪೇರ್ ಮಾಡುವಂಥ ಕೆಲಸವನ್ನು ಮಾಡಿ ಜನಗಳ ದಿಕ್ಕು ತಪ್ಪಿಸ್ತಾವ್ರೆ ಅಷ್ಟೇ. ಬಿಹಾರ್ ಚುನಾವಣೆಗೆ ದುಡ್ಡು ಹೊಡೆಯುವಂಥ ಕಾರ್ಯಕ್ರಮ ಅಂತ ಯಾರೋ ಅಶೋಕು ಅವರೆಲ್ಲ ವಿರೋಧ ಪಕ್ಷ ನಾಯಕ ಆಗುವಂಥದ್ದಕ್ಕೆ ಲಾಯಕೇನ್ರಿ? ನಾಲಾಯಕರು ಅವರೆಲ್ಲ. ಹಾಂ, ಮತ್ತೆ ಹೇಳ್ತಾ ಇದ್ದೀನಿ, ಪ್ರೈವೇಟ್ ಪಾರ್ಟಿಸಿಪೇಷನ್ ನಮ್ಮದಲ್ಲ ಇದು.
ಓಕೆ
ಪ್ರೈವೇಟ್ ಪ್ಲೇಯರ್ಸು, ಆಮೇಲೆ ಇಂಟರ್ನ್ಯಾಷನಲ್ ಗ್ಲೋಬಲ್ ಟೆಂಡರ್ನ ಕರೆಯುವಂಥದ್ದು. ಯಾರೋ ಇವರು ಸಂಬಂಧಿಕರು, ಅಶೋಕರ ಸಂಬಂಧಿಕರು ಮತ್ತೊಬ್ಬರು ಕಾಂಟ್ರಾಕ್ಟ್ ಕೊಡೋಕ್ಕೆ ಬರೋದಿಲ್ಲ ಇದು. ಅದರಲ್ಲಿ ಎಕ್ಸ್ಪರ್ಟೈಸ್ ಇರಬೇಕು, ಅವ್ರಿಗೆ ಮಾತ್ರ ಕೊಡುವಂಥದ್ದಕ್ಕೆ ಅವಕಾಶ ಇರೋದು.
ಓಕೆ ಎಸ್ ಓಕೆ ನಾ ಕೊನೆಯದಾಗಿ ಈ ಟನಲ್ ರಸ್ತೆಗೆ ವಿರೋಧ ಮಾಡ್ತಿರೋದು ಯಾಕೆ ಬಿಜೆಪಿ ಅವರು, ಏನನ್ಸುತ್ತೆ ನಿಮಗೆ?
ಅವ್ರಿಗೆ ಅಭಿವೃದ್ಧಿ ಕಂಡ್ರೆ ಮೈಯೆಲ್ಲ ಉರಿತದೆ. ಜನಗಳ ಅಭಿವೃದ್ಧಿ ಆಗಬಾರ್ದು, ಬೆಂಗಳೂರು ನಗರ ಅಭಿವೃದ್ಧಿ ಆಗಬಾರ್ದು, ಬೆಂಗಳೂರು ಸಮಸ್ಯೆ ಹಿಂಗೆ ಇರಬೇಕು. ಅವ್ರಿಗೇನಿದ್ರು ಭಾವನಾತ್ಮಕ ವಿಚಾರಗಳ ಮುನ್ನೆಲೆ ತಗೊಂಬಂದು ವೋಟ್ನ ತಗೊಳ್ಳುವಂಥ ಒಂದು ವ್ಯವಸ್ಥೆ ಇಡೀ ದೇಶದಲ್ಲಿ ನಿರ್ಮಾಣ ಮಾಡ್ಕೊಂಡ್ರೆ ಅವ್ರ ಅಜೆಂಡನೇ ಅದು, ರಕ್ತದಲ್ಲಿ ಇರುವಂಥದ್ದು, ರಕ್ತ ಕಣದಲ್ಲಿರುವಂಥದ್ದೇ ಅದು. ಸೊ ಅದರಿಂದ ಅವ್ರು ವಿರೋಧಿಸ್ತಾರೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳುವಂಥ ಕೆಲಸ ಕರ್ನಾಟಕ ರಾಜ್ಯ ಸರ್ಕಾರ, ನಮ್ಮ DK Shivakumar ಆಗಲಿ ಸಿದ್ದರಾಮಯ್ಯನವರಾಗಲಿ ಮಾಡಲ್ಲ. ಅದು ಕೇಂದ್ರ ಸರ್ಕಾರದಿಂದ ಏನು ಅನುಮತಿ ಇದೆ ಅದ್ರ ಪ್ರಕಾರ ನಾವು ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಇವ್ರಿಗೆ ಅಕಸ್ಮಾತ್ ಬೇಡವೇ ಬೇಡ ಅನ್ನುವಂಥದ್ದು ಹಠ ಹಿಡ್ಕೊಂಡ್ರೆ ಅಲ್ಲಿ ನಿತಿನ್ ಗಡ್ಕರಿ ಹತ್ರ ಹೋಗಿ ಮಾತಾಡಿ ಕ್ಯಾನ್ಸಲ್ ಮಾಡ್ಸೋಕೆ ಹೇಳಿ. ಇವ್ರದ್ದೇ ತಾನೇ ಅದು project. Union surface and transport ಮಿನಿಸ್ಟ್ರಿಯಿಂದ ಬಂದಿರುವಂಥ ಒಂದು ಗೈಡ್ಲೈನ್ಸು. 3 ಲಕ್ಷ ಕೋಟಿ ಇನ್ವೆಸ್ಟ್ ಮಾಡ್ತಾಯಿದ್ದೀವಿ ಇಡೀ ದೇಶಾದ್ಯಂತ 10 ವರ್ಷದಲ್ಲಿ. ಆ ಟನಲ್ ರೋಡು ಮತ್ತು ಮಲ್ಟಿ ಲೇಯರ್ ರಸ್ತೆಗಳ ನಿರ್ಮಾಣ ಮಾಡುವಂಥ ಒಂದು ವ್ಯವಸ್ಥೆ ಕಲ್ಪಿಸಬೇಕು ಅನ್ನುವಂಥದ್ದು ಕೇಂದ್ರ ಸರ್ಕಾರದ ನಿತಿನ್ ಗಡ್ಕರಿ ಅವರ ಯೋಚನೆ. ಅದು ಯೋಜನೆ, ನಮ್ಮದಲ್ಲ. ಇದನ್ನು ಅರ್ಥ ಮಾಡ್ಕೊಬೇಕು ತೇಜಸ್ವಿ ಸೂರ್ಯ ಅವರು.
Thank you.
ಇದಿಷ್ಟು ಲಕ್ಷ್ಮಣ್ ಅವರ ಮಾತಾಯಿತು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.